Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ ಆ್ಯಂಡ್ ಏನೇನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಫಸ್ಟಿಗೆ ಏನಂತ ಹೇಳಿದ್ರೆ, ನನಗೆ ಡೈಲಿ ವೀಡಿಯೋನ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಸ್ವಲ್ಪ ಬೇರೆ ಕೆಲಸದಲ್ಲಿ ನಾನು ಬ್ಯುಸಿಯಾಗಿದ್ದೀನಿ. ಆ್ಯಂಡ್ ಏನಂತ ಹೇಳಿದ್ರೆ, ನಮ್ಮ ಫ್ಯಾಮಿಲಿದು ಒಂದು ಪೂಜೆ ನಡೀತಾ ಇದೆ ಆಯಿತಾ. ಅದು ನಾರಾಯಣ ಬಲಿ ಹೋಮ ಅಂತ, ಅದು ತುಂಬ ಜನ ಗೊತ್ತಿರುತ್ತೆ. ಅದರದ್ದು ಪ್ರಿಪ್ರೇಷನ್ನು ಅದು ಇದು ಎಲ್ಲ ನಡೀತಾ ಇತ್ತು. ಸೊ ಆಲ್ಮೋಸ್ಟ್ ಒನ್ ಮಂತಿಂದನೂ ಅದು ಡಿಸ್ಕಷನ್ ಜಾಸ್ತಿ ನಡೀತಾನೆ ಇತ್ತು ಫ್ಯಾಮಿಲಿಯಲ್ಲಿ. ಅದು ಹೆಂಗೆ, ಏನು ಕತೆ, because ಇದು ಫಸ್ಟ್ ಟೈಮ್ ಫ್ಯಾಮಿಲಿಯಲ್ಲಿ ಮಾಡಿಸ್ತಾ ಇರೋದು ನಾರಾಯಣ ಬಲಿ ಹೋಮ ಅಂತ. ಯಾಕಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಬ್ಯಾಕ್ ಟು ಬ್ಯಾಕ್ ನಮ್ಮ ಅಜ್ಜಿ ತೀರ್ಕೊಂಡ್ಮೇಲೆ ಬ್ಯಾಕ್ ಟು ಬ್ಯಾಕ್ ಹಾಗೆ ಎರಡು ಸಾವಾಯಿತು. ಹಾಗಾಗಿ ಇದು ಯಾಕೆ ಹಿಂಗೆ ಆಗ್ತಿದೆ ಅಂತ ರೆಕ್ಟಿಫೈ ಮಾಡೋಕ್ಕೆ ಹೋದಾಗ ಪುರೋಹಿತರು ಇದ್ದಾರಲ್ವ, ಅವರು ಹಾಗೆ ಹೇಳಿದ್ದು, ಸೊ ನಿಮ್ಮ ಫ್ಯಾಮಿಲಿಗೆ ನಾರಾಯಣ ಬಲಿ ಹೋಮ ಮಾಡಿಸ್ಬೇಕು ಅಂತ. ಸೊ ಇದೆಲ್ಲ ಒಂದು ನಂಬಿಕೆ ಆಯಿತಾ. ಏನಂತ ಹೇಳಿದ್ರೆ, ಅದು ನಿಮಗೆ ಬ್ಯಾಕ್ ಟು ಬ್ಯಾಕ್ ಹಂಗೆ ಏನಾದರೂ ನೆಗೆಟಿವ್ ಆಗ್ತಾಯಿದೆ ಅಂತ ಹೇಳಿದವಾಗ ನಾವು ಈ ಥರ ಏನಾದರೂ ಕೇಳಲೇಬೇಕಾಗುತ್ತೆ ಸಮ್ಟೈಮ್ಸ್. ಹಾಗಾಗಿ ಒಂದು ಸ್ಟ್ರಾಂಗ್ ಬಿಲೀಫ್ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ರೀಸನ್ನಿಗೆ ಫ್ಯಾಮಿಲಿಯವರೆಲ್ಲರೂ ಡಿಸ್ಕಷನ್ ಮಾಡಿ ಇದೊಂದು ಹೋಮ ಮಾಡಿಸ್ತಾ ಇರೋದು. ಆ್ಯಕ್ಚುಲಿ ಇದು ಶ್ರೀರಂಗಪಟ್ಟಣದಲ್ಲಿ ನಡೆಯುತ್ತೆ, ಓಕೆನಾ. ನಾನು ಹೋಗಲ್ಲ ಅದಕ್ಕೆ, ಯಾಕಂದರೆ ಇಲ್ಲಿ ಮೇಯ್ನ್ ಬೇಕಿರೋದು ಮನೇಲಿ ಹಿರಿಯರು ಯಾರಿರ್ತಾರೆ ಅವರು ತುಂಬ ಇಂಪಾರ್ಟೆಂಟು, ಮತ್ತು ಗಂಡು ಮಕ್ಕಳು ಯಾರಿರ್ತಾರೆ ಅವ್ರು ತುಂಬ ಇಂಪಾರ್ಟೆಂಟ್. ಹಾಗಾಗಿ ನಂದೇನು ಕೆಲಸ ಇರಲ್ಲ ಅಂತ ಅನ್ನಿಸ್ತು, ಮತ್ತು ಪಾಪುನ ಕರ್ಕೊಂಡು ಆ ಪ್ಲೇಸ್ಗೆಲ್ಲ ಹೋಗೋದು ನನಗೂ ಅಷ್ಟು ಸೂಕ್ತ ಅಲ್ಲ ಅಂತಲೂ ಅನ್ನಿಸ್ತು. ಹಾಗಾಗಿ ನಾನು ಹೋಗ್ತಿಲ್ಲ, ಬಟ್ ಮನೇಲಿರೋರೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದಾರೆ ಇದಕ್ಕೆ. ಹಾಗಾಗಿ ಅದ್ರದ್ದು ಒಂದು ಪ್ರಿಪ್ರೇಷನ್ ನಡೀತಾ ಇತ್ತು. ಅದ್ರದ್ದು ನಾನೇನು ವ್ಲಾಗೆಲ್ಲ ಮಾಡೋಕ್ಕೆ ಹೋಗಲ್ಲ, because ನಾನೇನು ಅಲ್ಲಿಗೆ ಹೋಗ್ತಾ ಇಲ್ಲ. ನಾನು ಹೋಗಿದ್ರೆ ಅಟ್ಲೀಸ್ಟು ಹೇಳ್ತಿದ್ದೆ ಇದು ಏನಕ್ಕೆ ಹಿಂಗೆ ಅಂತ. ನನಗೂ ಗೊತ್ತಿಲ್ಲ ಅದು ಯಾವ ಥರ ಏನು ಅಂತ ಹೇಳ್ಬಿಟ್ಟು, ಓಕೆನಾ. ಬಟ್ ನಾನು ನಿಮ್ಮ ಜೊತೆ ಇಲ್ಲಿ ನಮ್ಮನೇಲಿ ಏನು ನಡೀತಿದೆ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಬೋದು ಅಷ್ಟೇ. ಇವಾಗ ಅದಕ್ಕೆ ಪೂಜೆ ಸಾಮಾನಿಗೆ ಸ್ವಯಂಪಕ್ಕ ಅಂತ ರೆಡಿ ಮಾಡ್ಕೊತಾರೆ, ಓಕೆನಾ. ಅದು ಅವರಿಗೆ ದಾನ ಕೊಡುವಂಥದ್ದು. ಅದನ್ನು ತೊಗೊಂಬರ್ಬೇಕು. ಇನ್ನು ಏನೂ ತಂದೂ ಇಲ್ಲ, ಏನಿಲ್ಲ. ಅದನ್ನೆಲ್ಲ ತೊಗೊಂಬಂದು ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ನಾಳೆ ಇಲ್ಲಿಂದ ತೊಗೊಂಡೋಗ್ಬೇಕು. ಅದ್ರ ಪ್ರೊಸೀಜರ್ ಸ್ವಲ್ಪ ಲಾಂಗೇ ಇದೆ. ನಮಗೂ ಅಲ್ಲಿ ಹೋದ್ಮೇಲೆ ಇವರಿಗೂ ಗೊತ್ತಾಗೋದು ಏನು ಕತೆ ಏನು ಅಂತ ಹೇಳಿಬಿಟ್ಟು. ಈಗ ಸದ್ಯಕ್ಕೆ ಅವ್ರು ಹೇಳಿರೋ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಅಷ್ಟೇ, ಓಕೆನಾ. ಸೊ ವ್ಲಾಗು 1, 2, 3 ದಿನದ ವ್ಲಾಗ್ನ ನಾನು ಕಂಟಿನ್ಯೂಸಾಗಿ ಅಪ್ಲೋಡ್ ಮಾಡಿದ್ದೀನಿ. ಇದರಲ್ಲಿ ನೋಡಿ, ನೋಡಿಬಿಟ್ಟು ಲಾಸ್ಟಲ್ಲಿ ಮತ್ತೆ ಸಿಗ್ತೇನೆ ನಾನು, ಓಕೆನಾ.
ಹಾಯ್ ಗಾಯ್ಸ್, ಇವತ್ತು ಗಣೇಶನ ಹಬ್ಬ. ಸೊ ಬೆಳಗ್ಗೆನೇ ಎದ್ದಿದ್ದೀವಿ, ಬೇಗನೆ ಎಲ್ಲ ರೆಡಿ ಮಾಡಬೇಕು. ಇನ್ನೂ ಏನೂ <laughs> ಯಾರೂ ಸ್ನಾನನೂ ಮಾಡಿಲ್ಲ, ಏನೂ ಇಲ್ಲ. ಜಸ್ಟ್ ಇವಾಗ ಫಸ್ಟು ಅಮ್ಮ ಮತ್ತು ಸೋಮು ಇಬ್ಬರು ಫ್ರೆಶ್ ಅಪ್ ಆಗ್ತಾರೆ, because ನಾನು ಹೋಗೋ ಥರ ಇಲ್ಲ ಅಲ್ಲಿಗೆ. ಹಾಗಾಗಿ ಅವ್ರು ಹೋಗ್ತಾರೆ, ನಾನು ಹೋಗೋದಿಲ್ಲ. ಈಗ ಸುಮ್ಮನೆ ಹಾಗೆ ಕುತ್ಕೊಂಡಿದ್ದೀನಿ, ಒಂದೆರಡು ನಿಮಿಷ ಕುತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕೂತಿದ್ದೀನಿ. ಅದಾದಮೇಲೆ ಒಂದೊಂದೇ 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 ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಮುಂಚೆ ವ್ಲಾಗ್ನೂ ಕೂಡ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಶುರು ಮಾಡಿದ್ದೀನಿ. So welcome back to my channel. ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ದೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ಅಂದರೆ ನಮ್ಮನೇಲಿ ಯಾವ ವರ್ಷವೂ ನಾವು ಗಣೇಶನ ಆಗಲಿ ಗೌರಿನಾಗಲಿ ಕೂರಿಸಿದ್ದು ನಮಗೆ ಪ್ರಾಕ್ಟೀಸ್ ಇಲ್ಲ ಫ್ಯಾಮಿಲಿಯಲ್ಲಿ, ನಮಗೆ ಪರ್ಸ್ನಲಿ. ಹಾಗಾಗಿ ನಾವು ಬೇರೆ ಕಡೆ ಹೋಗ್ತೀವಿ, ನೋಡ್ತೀವಿ, ಇದು ಮಾಡ್ತೀವಿ ಅಷ್ಟೇ. ಮನೇಲೆಲ್ಲ ಕೂರ್ಸೋದೇನು ಪ್ರಾಕ್ಟೀಸ್ ಇಲ್ಲ. ಬಟ್ it's good, ಚೆನ್ನಾಗಿ ಅನಿಸುತ್ತೆ ಒಂದಿನ ಗೌರಿ ಗಣೇಶ ಹಬ್ಬ ಬರೋದು, ಎಲ್ಲ ಕಡೆ ಸೆಲೆಬ್ರೇಷನ್ನು ಅದೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅಂತ ನನಗೆ ಫೀಲ್ ಆಗುತ್ತೆ. ಆ್ಯಂಡ್ ತುಂಬ ಫೇವ್ರೆಟ್ ಹಬ್ಬ ಕೂಡ ನನಗೆ ಪರ್ಸ್ನಲಿ. ಬನ್ನಿ, ಏನೇನಾಗಿದೆ, ಏನೇನು ಮಾಡ್ತೀವಿ ಇವತ್ತು, ಏನೇನು ಕೆಲಸ ಇದೆ ಎಲ್ಲದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಮೊದಲೇ ಹೇಳ್ದಂಗೆ 3 ದಿನದ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಬ್ಯಾಕ್ ಟು ಬ್ಯಾಕ್ ಹಬ್ಬಗಳು ಬಂತು, ನಿಮಗೂ ಗೊತ್ತಲ್ಲ ವೀಡಿಯೋ ಮಾಡ್ಕೊಳ್ಳೋದು, ಪಾಪುನ ಇಟ್ಕೊಂಡು ಎಷ್ಟು ಕಷ್ಟ ಅಂತ ಹೇಳ್ಬಿಟ್ಟು. ಅವಳಂತೂ ಬಂದು ಟ್ರೈಪೋಡ್ ಮೇಲೇ ದಬಾಕೊಂಡು ಬೀಳ್ತಾಳೆ, ಇಲ್ಲ ಅದನ್ನೇ ತೆಗೆದು ಹೊರಗೆ ಬಿಸಾಕ್ಬಿಡ್ತಾಳೆ. ನಿಮ್ಗೊಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ನಲ್ಲ ನಾನು, ಅವಳಿಗೆ ಆಚೆಗಡೆ ಬಿಸಾಕೋದು ತುಂಬ ಇಷ್ಟ, ಅದೇನಂತ ಗೊತ್ತಿಲ್ಲ, ಎಲ್ಲ ತೊಗೊಂಡೋಗಿ ತೊಗೊಂಡೋಗಿ ಅಲ್ಲಿ ಆಚೆ ಇದರಲ್ಲಿ ನಮ್ಮ ಗಾರ್ಡನ್ ಒಳಗೆ ಬಿಸಾಕ್ಬಿಡ್ತಾಳೆ. ಹಾಗಾಗಿ ಸ್ವಲ್ಪ ಕಷ್ಟನೇ ಅವಳಿದ್ದಾಗ. ಅವಳು ಸ್ಕೂಲ್ಗೆ ಹೋದಾಗ ನಾನು ವೀಡಿಯೋನ ಮಾಡ್ಕೊಬೋದು ಅಷ್ಟೇ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಫ್ಯಾಮಿಲಿ ಎಲ್ಲ ಮನೆಗೆ ಬಂದಿದ್ದರು. So we had a good time. ನಿಜವಾಗ್ಲೂ ಸಿಕ್ಕಾಪಟ್ಟೆ ನಗಾಡಿದ್ದೀವಿ ಎಲ್ಲರೂ ಅವತ್ತು. ನೋಡಿ ಸೋಮು ಎಲ್ಲ ವೀಡಿಯೋ ಮಾಡಿ ಹಾಕ್ತಾಯಿದ್ದಾಳೆ ನೋಡಿ, ಎಲ್ಲ ಕೇಳಿಸ್ಕೊಂಬಿಡ್ತಾರೆ ಅಂತ ಹೇಳ್ತವ್ರೆ. ಅಂದರೆ ನಾನು ಹಾಗೆಲ್ಲ ಹಾಕಲ್ಲ ಅಷ್ಟು ಎಲ್ಲ, ನಮ್ಮ ಫ್ಯಾಮಿಲಿ ಮಾತಾಡಿದ್ದೆಲ್ಲ ನಾವೆಲ್ಲ ಹಾಗೆಲ್ಲ ಹಾಕಲ್ಲ. ಏನಾದರೂ ಹೇಳೋ ಅಂಥದ್ದಿದ್ದರೆ ಹೇಳ್ತೀನಿ ಅಷ್ಟೇ, ಓಕೆನಾ? ಸೊ ನಾವು ಮೋಸ್ಟ್ ಆಫ್ the time ತುಂಬ ಗಾಸಿಪ್ಪೇ ಮಾಡ್ತಾಯಿರ್ತೀವಿ, ಎಲ್ಲರೂ ಸೇರಿಕೊಂಡ್ರೆ ಗಾಸಿಪ್ಪೇ ಮಾಡ್ತಿರ್ತೀವಲ್ವ. ಆಬ್ವಿಯಸ್ಲಿ ಅದನ್ನೆಲ್ಲ ನಾನು ಹಂಗೆ ಹಾಕೋಕ್ಕಾಗಲ್ಲ. ಸೊ ಹೀಗೆ ಎಲ್ಲ ಎಂಜಾಯ್ ಮಾಡಿದ್ವಿ ಕಂಪ್ಲೀಟಾಗೆ. ಪಾಪಣಿ ಮಲ್ಕೊತಾ ಇದ್ಲು. ಆಮೇಲೆ ನಾವು ಎಲ್ಲ ಊಟಕ್ಕೆ ನಾನ್ ವೆಜ್ ಪ್ರಿಪೇರ್ ಮಾಡಿದ್ದೆ ಆ್ಯಕ್ಚುಲಿ, ನಾ ಹೇಳಿದ್ನಲ್ಲ. ಮತ್ತು ಇದು ಗಣಪತಿ ಹಬ್ಬದ ವ್ಲಾಗ್ ಅಂತ ಅಂದ್ಕೊಂಬೇಡಿ, ಆದರೂ ಹಿಂದೆ 3 ದಿವಸದ ಮುಂಚೆ ನಡೆದಿದ್ದು ವ್ಲಾಗ್ ಇದೆಲ್ಲ, ಅದನ್ನೆಲ್ಲ ಹಂಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಫನ್ ಕಾನ್ವರ್ಸೇಷನ್ ಇರುತ್ತೆ ಆ್ಯಕ್ಚುಲಿ ನಾವೆಲ್ಲ ಸೇರಿದ್ರೆ.
ಮುತ್ಗಳಿದ್ದಂಗೆ.
ಬೇಡವ, ಮಕ ಕಪ್ಪು ಕಾಣಿಸ್ತೀವಿ, ಬೇಡವ.
ನಾಲ್ಕು ನಾಲ್ಕು ಮುತ್ಗಳು ಒಂದೊಂದ್ ಥರ ಮುತ್ತು.
ಅತ್ತೆಗೆ ಬರುತ್ತೆ ಕರೆಕ್ಟಾಗಿ.
ತಪಸ್ಸಂಪಾಡಿ ಮಾಡ್ಬೇಕಾಯ್ತು ಮಾವ ಮುತ್ತುಗಳನ್ನ.
ಬಾಯಿ ಹಿಂದೆ
ಚಿನ್ನಪ್ಪ, ಸುಮ್ಮನೆ ಅಲ್ಲಾಡ್ಸ್ಬಿಡ ಪ್ಲೀಸ್.
ಯಾರ್ದು? ಆಮೇಲೆ ರೀಸೆಂಟಾಗಿ ನಾನೊಂದು ಲ್ಯಾಂಡ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ, ಫಾರ್ಮ್ ಲ್ಯಾಂಡ್ ಬಗ್ಗೆ ಡೀಟೇಲಾಗಿ ಅಪ್ಲೋಡ್ ಮಾಡಿದ್ನಲ್ಲ, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. Because ತುಂಬ ಅಂದರೆ ತುಂಬ ಜನ ಅದಕ್ಕೆ ಒಳ್ಳೆ ಕಾಮೆಂಟ್ಸ್ನ ಹಾಕಿದ್ದೀರಾ ಆ್ಯಂಡ್ ಆಲ್ಸೋ ತುಂಬ ಅಂದರೆ ತುಂಬ ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಆ್ಯಕ್ಚುಲಿ ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ನಿಜವಾಗ್ಲೂ ತುಂಬ ಕಮ್ಮಿನೇ, ಇನ್ನೂ ಇದೆ ಅದರಲ್ಲಿ ತಿಳ್ಕೊಳ್ಳೋವಂಥದ್ದು ತುಂಬ ಇದೆ. ನನಗೆ ನಂದೇನು ಎಕ್ಸ್ಪೀರಿಯನ್ಸ್ ಆಯಿತು ನಾನು ಅದನ್ನು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ತುಂಬ ಇದೆ, ಇನ್ನೂ ತುಂಬ ಇದೆ ಅದರಲ್ಲಿ ತಿಳ್ಕೊಳ್ಳೋ ಅಂಥದ್ದು ಇನ್ನೂ ಸಿಕ್ಕಾಪಟ್ಟೆ ಇದೆ. ಓಕೆನಾ? ಬನ್ನಿ ಇವಾಗ ಮನೇಲಿ ಏನೇನು ಪ್ರಿಪೇರ್ ಮಾಡಿದ್ದೆ ಅಂತ ತೋರಿಸ್ತೀನಿ. ನಾನು ಪ್ರಾನ್ಸ್ ಮಾಡಿದ್ದೆ. ಯೂಶ್ವಲಿ ಸೀ ಫುಡ್ ನಮ್ಮ ಮನೇಲಿ ಜಾಸ್ತಿ ತಿಂತೀವಿ, ಬಟ್ ಬೆಂಗಳೂರಲ್ಲಿ ಸೀ ಫುಡ್ ತುಂಬ ಕಾಸ್ಟ್ಲಿ, ಅದು ಏನಂತ ಅರ್ಥ ಆಗಲ್ಲ. ಇಲ್ಲಿ ಜನನೂ ಏನು ತೊಗೊಳ್ಳಲ್ಲ ಅಂತೇನಿಲ್ಲ, ತೊಗೋತಾರೆ. Because ಈ ಕಡೆ ಬೆಂಗಾಲಿ ಸೈಡವರು ಅವರೆಲ್ಲ ಇರ್ತಾರಲ್ವ, ಅವರೂ ತುಂಬ ಸೀ ಫುಡ್ಡೆಲ್ಲ ತಿಂತಾರೆ. ಇಲ್ಲೇನು ಈ ಕಡೆ ಮ್ಯಾಂಗ್ಳೂರು, ಕುಂದ ಆ ಸೈಡವರೇ ತೊಗೋಬೇಕಂತ ಏನಿಲ್ಲ. ನಿಜವಾಗ್ಲೂ ಹೇಳಬೇಕಂದ್ರೆ ಬೆಂಗಾಲಿ ಅವ್ರು ಇರ್ತಾರೆ, ಬೇರೆ ಕಡೆಯವರು ತುಂಬ ತಿಂತಾರೆ ಸೀ ಫುಡ್ಡೆಲ್ಲ. ಆದರೂ ತುಂಬ ಕಾಸ್ಟ್ಲಿ, ತೊಗೊಳ್ಳೋರು ಇದ್ರೂ ಕೂಡ ಯಾಕೋ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಒಂದೊಂದು ಪ್ರಾನ್ಸ್ ಈ ಥರ ಇದಕ್ಕೇ 500 ರೂಪಾಯಿ ಹೇಳ್ತಾರೆ, ಮತ್ತು ಕ್ರ್ಯಾಬಿಗೆ 600 ರೂಪಾಯಿ ಹೇಳ್ತಾರೆ. ಆಲ್ಮೋಸ್ಟ್ ಮಟನ್ ಪ್ರೈಸು ಕ್ರ್ಯಾಬು, ತುಂಬ ಕಾಸ್ಟ್ಲಿ. ಹಾಗಾದರೂ ಬಿಡೋದಿಲ್ಲ ನಾನು, ತೊಗೊಬಂದ್ಬಿಟ್ಟು ಮಾಡಿಬಿಟ್ಟು ತಿಂತೀವಿ. ನಮ್ಮನೇಲಿ ಮಟನ್ನೇ ಕಮ್ಮಿ ನಿಜ ಹೇಳ್ಬೇಕಂದ್ರೆ, ಸೀ ಫುಡ್ ಸ್ವಲ್ಪ ಜಾಸ್ತಿ
ಆ್ಯಕ್ಚುಲಿ ಈ ವ್ಲಾಗ್ ಬಂದು ನಾನು ಯಾವತ್ತೂ ಅಪ್ಲೋಡ್ ಮಾಡಬೇಕಿತ್ತು. ಅದೇನಾಯ್ತಂದರೆ ಸುಮಾರು ಕ್ಲಿಪ್ಪಿಂಗ್ಸ್ನ ಪಾಪುದೇ ಹಾಕ್ಬಿಟ್ಟಿದ್ದೆ. ಸೋಮು ಇಲ್ಲ ಇಲ್ಲ ನೀನು ಯಾವುದೇ ಕಾರಣಕ್ಕೂ ಇನ್ಮೇಲೆ ಅವಳದು ಫೋಟೋಸು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೋಂಗಿಲ್ಲ ಅಂತ ಹೇಳಿ ಎಷ್ಟೊಂದು ಕ್ಲಿಪ್ಪಿಂಗ್ಸ್ಗಳನ್ನ ಡಿಲೀಟ್ ಮಾಡಿಸಿ ಇವಾಗ ಮತ್ತೆ ಹೊಸದಾಗಿ ಇನ್ನೊಂದು ವ್ಲಾಗ್ ಮಾಡೋ ಥರನೇ ಆಗಿದೆ. ಸೊ ಆ ಥರ, ಯಾಕೆಂದರೆ ಮೊನ್ನೆ ಕೃಷ್ಣ ಜನ್ಮಾಷ್ಟಮಿ ದಿನ ಅವಳದು ಫೋಟೋಸು ವೀಡಿಯೋಸ್ ಎಲ್ಲ ಕಡೆ ಹಾಕ್ಬಿಟ್ಟು ಸರಿಯಾಗಿ ದೃಷ್ಟಿ ಆಗಿಬಿಡ್ತು ಅವಳಿಗೆ. ಹಾಗಾಗಿ ನೋಡಿ ಹಿಂಗೆ ಅಂಟ್ಬಿಟ್ಟು ಹೋಗಿದ್ದಾಳೆ. ಸುಮ್ಮನೆ ಆಟ ಆಡ್ಕೋತಾಳೆ, ಅವಳ ಪಾಡಿಗೆ ಅವಳು ಇಷ್ಟ ಐಟಮ್ಸ್ ಇಟ್ಕೊಂಡು ಆಟ ಆಡ್ತಾಳೆ. ಇದಿಷ್ಟೇ ಇರೋದು ಅವಳ ಹತ್ರ, ಇನ್ಯಾವುದೂ ಇಲ್ಲ. ಇದು ಮಾಮೂಲಿ ಸಿಂಗಲ್ ಸಿಂಗಲ್ ಟಾಯ್ ಎಲ್ಲ ಇದೆಲ್ಲ. ಇದು ಒಂದು ಇದೆಲ್ಲ ಕೌಂಟ್ ಮಾಡಿದ್ರೆ ಒಂದು 4 ಟಾಯ್ಸ್ ಇರ್ಬೋದೇನೋ ಅಷ್ಟೇ. ನೋಡಿ ಎಲ್ಲ ಪ್ಯಾಕೇಜಲ್ಲಿ ಬಂದಿರುತ್ತಲ್ಲ ಆ ಥರ.
ಇಲ್ಲಿ ಎರಡು ಇಲ್ಲ.
ಹಾಂ,
ಅದಕ್ಕೆ ಏನು ಮಾಡ್ಬಿಟ್ಟಾರ ಗೊತ್ತಾ? ಇಲ್ಲಿ ತುಂಬ್ಕೊಂಬಿಟ್ಟವ್ರ, ಅಲ್ಲಿ ನಿಂತ್ಕೊಳ್ಳೋಕ್ಕೂ ಆಗಲ್ಲ, ಹೋಗಕ್ಕೂ ಆಯ್ತಿಲ್ಲ, ಹೋಗತ್ತೆ ಯಾವ ಊಟ ಕ್ಲೋಸ್ ಆಗ್ಬಿಟ್ಟೈತಿ.
ಹಾಂ ಹಾಂ, ಅಲ್ಲಿ ಹುತ್ತ ಕ್ಲೋಸ್ ಆಗಿದೆಯಾ?
ಕ್ಲೋಸ್ ಏನಾಗಿಲ್ಲ, ಯಾರು ಕ್ಲೀನ್ ಮಾಡಿಲ್ಲ.
ಹಾಂ ಹಾಂ,
ಏನಾಗಿದೆ ಗೊತ್ತಾ? ಒಬ್ರ ಮೇಲೆ ಒಬ್ರು ಬಿದ್ದು, ಯಪ್ಪ ದೇವ್ರ, ಹೋಗತ್ತ ಸಾಕಾಗೋಯ್ತು.
ಇವರಿಬ್ರೆಲ್ಲೋದ್ರು?
ಇವ್ರಿಬ್ರು ಬರ್ರಿ ಬರ್ರಿ ಮೇಲೆ ಬರ್ತಾನೆ ಇಲ್ಲ. ನಮ್ಮ ಮೇಲೆ ಜಾಗ ಇಟ್ಕೊಂಡು ನಿಂತಿರಕ್ಕಾಗತ್ತೆ ಎಷ್ಟೊತ್ತು?
ಹಾಂ,
ಆಮೇಲೆ ಹೆಂಗೆ ಕಳ್ಕೊಂಡೆ ಪಾಪುನ. ಶೇಖರ್ ಬರಲೇ ಇಲ್ಲ ಮೇಲಕ್ಕೆ.
ಸಿಂಪಲಾಗಿ ಮಾಡಿರೋದಷ್ಟೇ, ಏನು ತುಂಬ ಎಂಥದ್ದು ಮಾಡಿಲ್ಲ. ಯಾಕಂದರೆ ಏನು ನಾವು ಮೂರೇ ಜನ ಇದ್ದಿದ್ದಲ್ವ, ನಾವೇನು ತಿನ್ನೋದಿಲ್ಲ ಜಾಸ್ತಿ. ಪಾಯಸ ಮಾಡ್ಕೊಂಡಿದ್ವಿ, ಕಡಲೆ ಉಸ್ಲಿ ಮಾಡ್ಕೊಂಡಿದ್ವಿ. ಅದಾದಮೇಲೆ ಅನ್ನ ಮತ್ತು ಸಾಂಬಾರು, ತಿಳಿ ಸಾಂಬಾರು. ಓಕೆನಾ? ಅಷ್ಟು ಮಾಡಿ ಒಂದು ಪಲ್ಯ ಮಾಡಿದರು. ಪಲ್ಯನೂ ಮಸಾಲೆ ಜಾಸ್ತಿ ಹಾಕಿದ್ರು ಅಮ್ಮ ಅಂದ್ಬಿಟ್ಟು ಅದನ್ನು ತಿಂದಿಲ್ಲ. ಆ ಥರ ನೋಡಿ ಸಿಂಪಲಾಗಿ ಪೂಜೆ ಮಾಡಿರೋದು. ಮುಂಚೆ ಒಂದು ಗಣೇಶ ಇತ್ತು ನಮ್ಮ ಮನೇಲಿ, ಅದು ಹೆಂಗೋ ನಮ್ಮ ಪಾಪು ಕೆಳಗಡೆ ಬೀಳಿಸ್ಬಿಟ್ಲು, ಒಡೆದೋಯ್ತು ಅದು. ಹೊಸದೊಂದು ತರಬೇಕು. ಮತ್ತು ಸಂಜೆಗೆ ಕಡುಬು ಮಾಡಿದ್ವಿ. ಅದಾದಮೇಲೆ ಮುಗೀತು ಹಬ್ಬ ಅಲ್ಲಿಗೆ. ಓಕೆನಾ?
ಮುಗಿಸ್ಕೊಂಡು ಬನ್ನಿ. ಬೆಳಗ್ಗೆ ಮತ್ತೆ ನಾ ಹೇಳಿದ್ನಲ್ಲ, 3 ದಿನದ ವ್ಲಾಗ್ ಇದು ನಾನು ಅಪ್ಲೋಡ್ ಮಾಡ್ತಾ ಇರೋದು. <laughs> ಬಿಸಿನೀರು ಕುಡಿಯೋ ಹ್ಯಾಬಿಟ್ ಇದೆ ನನಗೆ. ಬೆಳಗ್ಗೆ ಎದ್ದು ವಾರ್ಮ್ ವಾಟರ್ನ ಕುಡಿತೀನಿ. ತುಂಬ ವೀಡಿಯೋದಲ್ಲಿ ನೋಡಿರ್ತೀರ ನೀವು. ಅದೇನೋ ಗೊತ್ತಿಲ್ಲ, ಒಂದು ರಿಫ್ರೆಶಿಂಗು ನನಗೆ ಬೆಳಗ್ಗೆ ಎದ್ಬಿಟ್ಟು ಬಿಸಿನೀರು ಕುಡಿಯೋದು ನನಗೆ ಅಭ್ಯಾಸ, ಓಕೆನಾ? ಕಾಫಿ ಅದೆಲ್ಲ ಕುಡಿಯೋದ್ರ ಬದಲು ಇದು ಒಳ್ಳೆ ಅಭ್ಯಾಸ ಅಂತ ನನಗೆ ಅನ್ನಿಸ್ತು. ಹಾಗಾಗಿ
ಎಲ್ಲೋ ಒಂದು ಕಡೆಯಲ್ಲಿ ಬೇರೆ ಕಡೆಯಲ್ಲಿ
ಒಂಚೂರು ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ಫ್ರೂಟ್ಸ್ ತಿಂತಾಯಿದ್ದೀನಿ.
ಆ ಮನೆಯಲ್ಲಿ ಹೋಗಿ ನೆಟ್ವರ್ಕಿಗೆ ಅವಲಂಬನೆ. ನೋಡಿ, ಈ ಭಾಗದ ಜನರ ಕಷ್ಟ ಎಷ್ಟಿದೆ. ಅದರ ನಡುವೆ ಕೂಡ ಅರಳಿದಂತಹ ಕಮಲ ಅವಳು. ಆ ಒಂದು ಶಕ್ತಿ ಇರುವಂತಹ ಹುಡುಗಿಯ ಬದುಕಿನಲ್ಲಿ ಬಂಗಾರ ಆಗಲಿ ಅಂತ ನಾವು ಕೂಡ ನಮ್ಮ ಸಂಸ್ಥೆ ವತಿಯಿಂದ ನಾವು ಹೃದಯಪೂರ್ವಕವಾಗಿ ನಾವು ಹೇಳ್ತೇವೆ. ಅದೇ ರೀತಿ ನೀವೆಲ್ಲರೂ ಕೂಡ ಸಾಧ್ಯವಾದಷ್ಟು ಮಟ್ಟಿಗೆ ಸಂಘ ಸಂಸ್ಥೆಗಳು ಸುಳ್ಯ ಭಾಗದಲ್ಲಿ ಏನಿದ್ದೀರಿ, ಎಲ್ಲರೂ ಕೂಡ ಅವರನ್ನು ಕರೆದು ಸನ್ಮಾನ ಮಾಡಿ ದಯವಿಟ್ಟು.
ಓಕೆ ಗಾಯ್ಸ್, I hope ಇವತ್ತಿನ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ please hit like, share and comment. ಮತ್ತೊಂದು ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಬಾಯ್.